ರಾಷ್ಟ್ರಪತಿಗಳಿಂದ ಪ್ರೊಫೆಸರ್ ಲೋಕೇಶ್ ನಾಯಕ್‌ಗೆ ರಾಷ್ಟ್ರೀಯ ಎನ್‌ಎಸ್‌ಎಸ್ ಪ್ರಶಸ್ತಿ. ದಾವಣಗೆರೆಯ ಗೌರವ ಮತ್ತೆ ರಾಷ್ಟ್ರಮಟ್ಟದಲ್ಲಿ. ದಾವಣಗೆರೆ ಭರಮಸಾಗರ ರಾಷ್ಟ್ರೀಯ ಮಟ್ಟದ ಎನ್‌ಎಸ್‌ಎಸ್ ಪ್ರಶಸ್ತಿ ಬೀಗಿದ ಸಂತೋಷದ ಕ್ಷಣ. ಭರಮಸಾಗರ ಮತ್ತು ದಾವಣಗೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎನ್‌ಎಸ್‌ಎಸ್ ಕಾರ್ಯಕ್ರಮ ಅಧಿಕಾರಿ ಪ್ರೊಫೆಸರ್ ಲೋಕೇಶ್ ನಾಯಕ್ 2022-23ನೇ ಸಾಲಿನ ರಾಷ್ಟ್ರೀಯ ಎನ್‌ಎಸ್‌ಎಸ್ ಪ್ರಶಸ್ತಿಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಕೈಯಿಂದ ಸ್ವೀಕರಿಸಿದ್ದಾರೆ. ಹೋಬಳಿ ಮಟ್ಟದ ಸರ್ಕಾರಿ ಕಾಲೇಜಿಗೆ ಈ ಗೌರವ ದೊರೆತಿದ್ದು ಸ್ಥಳೀಯರಿಗೆ ಅಪಾರ ಹೆಮ್ಮೆ ತಂದಿದೆ. 2017ರಿಂದ ಸೇವೆಯ ಮೆರುಗು. ಎನ್‌ಎಸ್‌ಎಸ್ ಕಾರ್ಯಕ್ರಮ ಅಧಿಕಾರಿಯಾಗಿ 2017-18ರಿಂದ ಕಾರ್ಯನಿರ್ವಹಿಸುತ್ತಿರುವ ಪ್ರೊಫೆಸರ್ ಲೋಕೇಶ್ ನಾಯಕ್ ಸಮಾಜಮುಖಿ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳ ನಾಯಕತ್ವ ಬೆಳವಣಿಗೆ, ಪರಿಸರ ಸಂರಕ್ಷಣೆ, ಆರೋಗ್ಯ ಜಾಗೃತಿ, ರಾಜ್ಯ ರಾಷ್ಟ್ರೀಯ ಪಥಸಂಚಲನ ತರಬೇತಿ ಶಿಬಿರಗಳ ಮಾರ್ಗದರ್ಶನ ಇವುಗಳ ಮೂಲಕ ಮಾದರಿಯಾಗಿದ್ದಾರೆ. ಇನ್ನು ಕೋವಿಡ್ ಸಂಕಷ್ಟದಲ್ಲಿ ಮಾದರಿ ಸೇವೆ. ಚಿತ್ರದುರ್ಗ ಜಿಲ್ಲೆಯ ನೋಡಲ್ ಅಧಿಕಾರಿಯಾಗಿ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆಯೊಂದಿಗೆ ಸಮನ್ವಯದ ಮೂಲಕ ಕೋವಿಡ್ ನಿರ್ವಹಣೆಯಲ್ಲಿ ಹೆಚ್ಚು ಮೆಚ್ಚಿನ ಸಮಾಜ ಸೇವೆ ಮಾಡಿದ್ದಾರೆ. ಸಮಾಜಮುಖಿ ಚಟುವಟಿಕೆಗಳ ವಿಶಾಲ ಪಟ್ಟಿ ಅವರ ನೇತೃತ್ವದಲ್ಲಿ ಅರಣ್ಯೀಕರಣ, ರಕ್ತದಾನ ಮತ್ತು ಆರೋಗ್ಯ ಶಿಬಿರಗಳು ಮತ್ತು ಏಡ್ಸ್ ಜಾಗೃತಿ ಮತ್ತು Fit India Run, Youth Parliament, ಮಹಿಳಾ ಸಬಲೀಕರಣ, ಮಾದಕ ವ್ಯಸನದ ವಿರೋಧ, ಗ್ರೀನ್ ವಿಲೇಜ್ ಮೊದಲಾದ ಅನೇಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಿದೆ. ಮಳಲಿ ಗ್ರಾಮ ದತ್ತು ಅಮೃತ ಗ್ರಾಮ ಪರಿವರ್ತನೆಯ ಮಾದರಿ. ಭೀಮಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಳಲಿ ಗ್ರಾಮವನ್ನು ದತ್ತು ಪಡೆದು ಮಣ್ಣು ಪರೀಕ್ಷಾ ಕಾರ್ಡ್ ವಿತರಣೆ, ಆರೋಗ್ಯ ಶಿಬಿರಗಳು, ಸಾಮಾಜಿಕ ಭದ್ರತಾ ಯೋಜನೆಗಳ ಸದುಪಯೋಗ, ನಶಾಮುಕ್ತ ಸಮಾಜ ನಿರ್ಮಾಣ ಇವೆಲ್ಲದರ ಮೂಲಕ ಗ್ರಾಮ ಅಭಿವೃದ್ಧಿಗೆ ವಿಶಿಷ್ಟ ಕೊಡುಗೆ ನೀಡಿದ್ದಾರೆ. ಸಹ ಪ್ರಾಧ್ಯಾಪಕರ ಪ್ರತಿಕ್ರಿಯೆ. ಪ್ರಶಸ್ತಿ ಹಿನ್ನೆಲೆಯಲ್ಲಿ ಮಾತನಾಡಿದ ಸಹ ಪ್ರಾಧ್ಯಾಪಕರಾದ ವೆಂಕಟೇಶ್ ಬಾಬು, ಪ್ರೊಫೆಸರ್ ಲೋಕೇಶ್ ನಾಯಕರ ನಿಸ್ವಾರ್ಥ ಸೇವೆ ಮತ್ತು ಸಮಾಜಮುಖಿ ಚಟುವಟಿಕೆಗಳಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಸಿಕ್ಕಿರುವಂತಹ ಮಾನ್ಯತೆ ನಮ್ಮೆಲ್ಲರ ಹೆಮ್ಮೆ ಎಂದು ಪ್ರಶಂಸಿದರು. ದಾವಣಗೆರೆ ಮತ್ತು ಭರಮಸಾಗರಕ್ಕೆ ಹೆಮ್ಮೆ ತಂದ ಸಾಧನೆ, ರಾಷ್ಟ್ರಮಟ್ಟದಲ್ಲಿ ದಾಪುಗಾಲು ಹಾಕಿದ ಯುವಶಕ್ತಿ ಸೇವಾ ಮಾದರಿ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, NKS TV.
ನನ್ನ ಹೆಸರು ಪ್ರೊಫೆಸರ್ ಲೋಕೇಶ್ ನಾಯ್ಕ್ ಕೆ, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು ಮತ್ತು NSS ಕಾರ್ಯಕ್ರಮ ಅಧಿಕಾರಿಗಳು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದಾವಣಗೆರೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. 2022-23ನೇ ಸಾಲಿನ ರಾಷ್ಟ್ರ ಮಟ್ಟದ NSS ಪ್ರಶಸ್ತಿಯರಿಗೆ ಭಾಜನರಾಗಿರ್ತಕ್ಕಂಥದ್ದು ನನಗೆ ಬಹಳ ಹೆಮ್ಮೆ ಅನಿಸಿದೆ.
ಗೌರವಾನ್ವಿತ ರಾಷ್ಟ್ರಪತಿಗಳು ದಿನಾಂಕ 6/10/2025ರಂದು ಅಕ್ಟೋಬರ್ ತಿಂಗಳಲ್ಲಿ ಮೊನ್ನೆ ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಈ ಪ್ರಶಸ್ತಿ ಬಂದಿರತಕ್ಕಂಥದ್ದು ದಾವಣಗೆರೆ ವಿಶ್ವವಿದ್ಯಾನಿಲಯಕ್ಕೆ ಪ್ರಪ್ರಥಮ ಬಾರಿಗೆ. ಹಾಗಾಗಿ ನಮ್ಮ ಇಲಾಖೆಗೂ ಕೂಡ ಒಂದು ದೊಡ್ಡ ಹೆಮ್ಮೆ ಅಂತಲೇ ನಾನು ಭಾವಿಸ್ಕೊಳ್ತೇನೆ. ಒಂದು ಪುಟ್ಟದಾಗಿರ್ತಕ್ಕಂತಹ ಹೋಬಳಿ ಮಟ್ಟದ ಕಾಲೇಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಭರಮಸಾಗರ. ಆ ಕಾಲೇಜಿನಲ್ಲಿ ಕಾರ್ಯಕ್ರಮಾಧಿಕಾರಿಯಾಗಿ 2017ರಿಂದ ಇಲ್ಲಿ ತನಕ 2025ರ ತನಕ ವಿವಿಧ ರೀತಿಯ ಸಮಾಜಮುಖಿ ಮತ್ತು ರಚನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಯಿತು. ಅದರಲ್ಲಿ ಬಹಳ ವಿಶೇಷವಾಗಿ ಆರೋಗ್ಯ ಶಿಬಿರಗಳು, ಪರಿಸರ ಜಾಗೃತಿ ಕಾರ್ಯಕ್ರಮಗಳು, HIV awareness ಪ್ರೋಗ್ರಾಮ್ಗಳನ್ನು, ಫೋಸ್ಕೋ ಆಕ್ಟ್ಗಳ ಬಗ್ಗೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳ ಬಗ್ಗೆ, ಆಮೇಲೆ ಜನರಲ್ ಸೆನ್ಸಿಟೈಸೇಷನ್ ಪ್ರೋಗ್ರಾಮ್ಗಳ ಬಗ್ಗೆ, ಪರ್ಸನ್ಸ್ ವಿತ್ ಡಿಸಬಿಲಿಟಿ ಏನಿದೆ ಅವರ ಬಗ್ಗೆ, ಈ ರೀತಿ ಸಮಾಜಕ್ಕೆ ಸಂಬಂಧಪಟ್ಟಂತೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಯಿತು. ಬಹಳ ವಿಶೇಷವಾಗಿ ಚಿತ್ರದುರ್ಗ ಜೈಲಿನಲ್ಲಿ ಒಂದು ಕಾರಾಗೃಹದಲ್ಲಿ ಅವರನ್ನ ಮಾನಸಿಕವಾಗಿ ಸ್ಟ್ರೆಂಥನ್ ಮತ್ತೆ ಮೇನ್ ಸ್ಟ್ರೀಮಿಗೆ ತರಲಿಕ್ಕೆ ನಾವು ಮತ್ತೆ NYK ಜೊತೆ ಸೇರ್ಕೊಂಡು, ರೆಡ್ ಕ್ರಾಸ್ ಜೊತೆ ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಅದರ ಜೊತೆಯಲ್ಲಿ ನಮ್ಮ NSS ಯೋಧರ ಮೂಲಕವಾಗಿ ಕೋವಿಡ್ ಮಹಾಮಾರಿಯ ಸಂದರ್ಭದಲ್ಲಿ ಏನು ಈ ದೇಶಕ್ಕೆ, ಈ ಸಮಾಜಕ್ಕೆ ಕಂಟಕ ಇತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಅದನ್ನ ಬಹಳ ಜವಾಬ್ದಾರಿಯಿಂದ ನಮ್ಮ NSS ಯೋಧರು ಅದನ್ನ ನಿರ್ವಹಣೆ ಮಾಡಿದ್ದಾರೆ. ಹಾಗಾಗಿ ಚಿತ್ರದುರ್ಗ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಸಾವು ನೋವುಗಳ ಪ್ರಮಾಣ ಕಡಿಮೆ ಆಗ್ಲಿಕ್ಕೆ ಬಹಳ ಬ್ಯಾಕ್ ಬೋನ್ ಆಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ನಮ್ಮ NSS ಸ್ವಯಂ ಸೇವಕರು ಅಂತಲೇ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಆಮೇಲೆ ಈ ಒಂದು NSS ನ ಮೂಲಕವಾಗಿ ನಾವು ವಾರ್ಷಿಕವಾಗಿ ವಾರ್ಷಿಕ ವಿಶೇಷ ಶಿಬಿರಗಳನ್ನು ಆಯೋಜನೆ ಮಾಡ್ತೇವೆ, ಜಿಲ್ಲಾ ಮಟ್ಟದ ಶಿಬಿರಗಳನ್ನು ಆಯೋಜನೆ ಮಾಡ್ತೇವೆ, ಆಮೇಲೆ ಅಂತರ್ ಕಾಲೇಜು ಮಟ್ಟದ ಒಟ್ಟಾರೆಯಾಗಿ ನಾನು 8 ಶಿಬಿರಗಳನ್ನ ಬಹಳ ಕಡಿಮೆ ಕಡಿಮೆ ಕಾಲಾವಧಿಯಲ್ಲಿ ಆಯೋಜನೆ ಮಾಡಿದ್ದೇನೆ. ಅದಕ್ಕೆ ನನಗೆ ಬಹಳ ಹೆಮ್ಮೆ ಅಂತಲೇ ಅನಿಸಿದ್ದು ಯಾವುದು ಅಂದ್ರೆ ಮದ್ಯವರ್ಜನ ಶಿಬಿರ. ಈ ಶಿಬಿರವನ್ನ ನಾವು ಧರ್ಮಸ್ಥಳ ಸಂಘದ ಜೊತೆಯಲ್ಲಿ ಅವರ ಸಹಯೋಗದೊಂದಿಗೆ ಭರಮಸಾಗರದಲ್ಲಿ ಆಯೋಜನೆ ಮಾಡಲಾಯಿತು. 75 ಜನ ಮದ್ಯ ವ್ಯಸನಿಗಳನ್ನ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡಲಾಯಿತು. ಅದು ನನಗೆ ಬಹಳ ಹೆಮ್ಮೆಯನ್ನ ಅಥವಾ ಖುಷಿಯನ್ನ ತಂದಿರತಕ್ಕಂಥ ವಿಚಾರ. ಬಹಳ ವಿಶೇಷವಾಗಿ ಇವತ್ತು ಏನು NSS ನ ಮೂಲಕವಾಗಿ ಕಾರ್ಯಚಟುವಟಿಕೆಗಳನ್ನ ಮಾಡಿದ್ದೀವಿ, ಅಥವಾ ಇವತ್ತು ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಗೆ ಈ ಪ್ರಶಸ್ತಿ ಅಂತಕ್ಕಂಥದ್ದು ದಕ್ಕಿದೆ. ಇದು ಸಮಾಜಕ್ಕೆ ಒಂದು ಮಾದರಿ ಆಗ್ಬೇಕು, ಅಥವಾ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರತಕ್ಕಂತಹ ಪ್ರಾಂಶುಪಾಲರುಗಳಿಗೆ ಮತ್ತೆ ಅಧ್ಯಾಪಕ ಮಿತ್ರರಿಗೆ ಅದು ಸ್ಫೂರ್ತಿ ಆಗ್ಬೇಕು ಅಂತಲೇ ನನ್ನ ನೆಚ್ಚಿನ ಆಯುಕ್ತರು 1 ಗಂಟೆಗಳ ಕಾಲ ನನಗೆ ಗೂಗಲ್ ಮೀಟ್ ಅನ್ನ ಏರ್ಪಡಿಸ್ಬಿಟ್ಟು ಅವಕಾಶವನ್ನು ಮಾಡಿಕೊಟ್ರು. ಹಾಗಾಗಿ ನಾನು ಆಭಾರಿಯಾಗಿದ್ದೇನೆ ನನ್ನ ಗೌರವಾನ್ವಿತ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಮತ್ತೆ ನಿರ್ದೇಶಕರಿಗೆ. ನಾನು ಯಾಕಂದ್ರೆ ಇಷ್ಟೆಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡಿದ್ದೀನಿ ಅಂದ್ರೆ ಅದು ನನ್ನ ಇಲಾಖೆಯ ಒಂದು ಸ್ಫೂರ್ತಿ, ನನ್ನ ಇಲಾಖೆ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶಗಳು, ನನ್ನ ಇಲಾಖೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅದನ್ನ ನಾನು ಮರೆಯಕ್ಕಾಗಲ್ಲ. ಹಾಗಾಗಿ ನನ್ನ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾಗಿರ್ಬೋದು, ಅದರ ಜೊತೆಯಲ್ಲಿ ನನ್ನ ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ನನ್ನ ಪ್ರಾಂಶುಪಾಲರು ಮತ್ತೆ ಅಧ್ಯಾಪಕ ಮಿತ್ರರು, ದೊಡ್ಡದಾಗಿರ್ತಕ್ಕಂಥ NSS ಸ್ವಯಂ ಸೇವಕ ಯೋಧರು ಏನಿದ್ದಾರೆ ಅವರಿಗೆ ಎಲ್ರಿಗೂ ಕೂಡ ನಾನು ಅನಂತನಂತವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಿಳಿಸ್ತೇನೆ.
ಪ್ರಾಯಶಃ ನಾವು ಪ್ರಶಸ್ತಿಗಾಗಿ ಕೆಲಸ ಮಾಡಿದಾರಲ್ಲ, ಇದು ಬಹಳ ಪ್ರಮುಖ. ಸೊ ಯಾಕೆಂದ್ರೆ ನಾವು ನಮ್ಮ ಶ್ರಮ ಅಥವಾ ನಮ್ಮ ಕೆಲಸ ಹೇಗಿತ್ತು ಅಂದ್ರೆ 24x7. ನಿಮಗೆ ಒಂದು ಉದಾಹರಣೆ ಹೇಳ್ಬಿಡ್ತೇನೆ. ಕೋವಿಡ್ ಮಹಾಮಾರಿಯ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಮನೆಯಲ್ಲಿ ಇದ್ವಿ. ಆದ್ರೆ ಅಂತ ಸಂದರ್ಭದಲ್ಲಿ ನಾವು ಚಿತ್ರದುರ್ಗ ಜಿಲ್ಲಾ ನೋಡಲ್ ಆಫೀಸರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ನಮ್ಮ ಜರ್ನಿ ಬೆಳಿಗ್ಗೆ 7 ಗಂಟೆ ಕೆಲಸ ಪ್ರಾರಂಭ ಆಯಿತು ಅಂದ್ರೆ ರಾತ್ರಿ ಯಾವಾಗ ಬರ್ತಿದ್ವೋ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಸೋಷಿಯಲ್ ಡಿಸ್ಟೆನ್ಸ್ ಆಗಿರ್ಬೋದು, ವ್ಯಾಕ್ಸಿನೇಷನ್ ಡ್ರೈವ್ಗಳಾಗಿರ್ಬೋದು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜೊತೆಯಲ್ಲಿ ನಾವು ಟ್ರಯಾಂಗಲ್ ಅಲ್ಲಿ ವರ್ಕ್ ಅನ್ನು ಮಾಡ್ತಕ್ಕಂಥ ಸಂದರ್ಭ, ಅದನ್ನ ನೆನ್ಸ್ಕೊಂಡ್ರೆ ನನಗೆ ಒಂದ್ ರೀತಿಯಲ್ಲಿ ಮೈ ಜುಮ್ ಅಂತದೆ. ಯಾಕಂದ್ರೆ ಸಾವನ್ನು ಕೂಡ ಮೆಟ್ಟಿ ನಿಂತಿರ್ತಕ್ಕಂತಹ ಒಂದು ಸನ್ನಿವೇಶಗಳು. ಹಾಗಾಗಿ ಅವೆಲ್ಲವೂ ಕೂಡ ಖುಷಿ ತಂದಿದೆ. ಬಟ್ ಅದಕ್ಕಿಂತ ದೊಡ್ಡದಾಗಿ ಇವತ್ತು ಸ್ವಯಂ ಸೇವಕರ ಮೂಲಕವಾಗಿ ನಾವು ಅವರನ್ನ ಸಮಾಜಮುಖಿ ಕೆಲಸ ಕಾರ್ಯಗಳು, ಯಾಕಂದ್ರೆ ಇವತ್ತು ನಿಮಗೆ ಗೊತ್ತಿದೆ ಯುವಕರು ಅಂದ್ರೆ ಬೇರೆ ಕಡೆ ಡೈವರ್ಟ್ ಆಗ್ತಾ ಇದ್ದಾರೆ, ಅವರಿಗೆ ಸಮಾಜ ಸೇವೆಯ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ದೊಡ್ಡ ಹರಸಾಹಸ. ಬಟ್ ನಮ್ಮ ಮಾತು, ನಮ್ಮ ಕಾರ್ಯವೈಖರಿ, ನಮ್ಮ ನಡೆ ನೋಡಿ, ನಮ್ಮ ಕಾಯಕ ಗುಣ ಏನಿದೆ, ಸೊ ಅದನ್ನು ನೋಡಿ ನಮ್ಮ ಜೊತೆ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ NSS ಯೋಧರಿದ್ದಾರೆ. ಹಾಗಾಗಿ ಅವರ ಒಂದು ಸ್ಫೂರ್ತಿ ನನಗೆ ಎಷ್ಟು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಹಕಾರಿಯಾಯಿತು. ನಿನ್ನೆ ಹೇಳಿದ್ನಲ್ಲ, ಆ ಕಡೆ ಎಲ್ಲ ಪಾರ್ಟ್ ಕ್ಲೀನ್ ಆಗ್ತಾ ಇದೆ, ಈಗ ಈ ಪಾರ್ಟ್, ಸೊ ಹಾಗಾಗಿ ಅದು ಆ ಕಡೆದು ಕ್ಲೀನ್ ಆಗ್ಬಿಡುತ್ತೆ. ಸೊ ನೆಕ್ಸ್ಟ್ ಈ ಕಡೆ ಕ್ಲೀನ್ ಆದ್ರೆ ಮುಗೀತು. ಅಥವಾ ಜಾಬ್ ಮೇಳ ಇದೆ, ಹಾಗಾಗಿ ಆ ಜಾಬ್ ಮೇಳದಲ್ಲಿ ಇಡೀ ನಮ್ಮ ರಾಜ್ಯದ ಬೇರೆ ಬೇರೆ ಎಂಪ್ಲಾಯ್ ಇರೋದಲ್ಲ, ಸೊ ಹಾಗಾಗಿ ಅವರಿಗೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಡ್ಬೇಕು. ಅದಕ್ಕಿಂತ ಮುಂಚೆ ನಮ್ಮ ಕಾಲೇಜ್ ಏನಾಗಬೇಕು ಅಂದ್ರೆ ಸ್ವಚ್ಛತೆ the best. ಓಕೆನಾ? Thank you. 20ನೇ ತಾರೀಕು ಜಾಬ್ ಮೇಳ ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಗೊತ್ತಾಗಿಲ್ಲ, ಗುಂಪಲ್ಲಿ ಶೇರ್ ಆಗಿದ್ದಾರ. ಈಗ ನಮ್ಮಲ್ಲಿ 20ನೇ ತಾರೀಕು ಜಾಬ್ ಮೇಳ ಇರೋದ್ರಿಂದ ನಿಮ್ಮ ಜವಾಬ್ದಾರಿ ಜಾಸ್ತಿ ಏನಿದೆ ಅಂದರೆ, ನಾವು NSSನವರೆಲ್ಲ ಸ್ವಚ್ಛತೆ, ಅವರಿಗೆಲ್ಲ ನೀವೇನು ಮಾಡಬೇಕು ಅಂದರೆ ರಿಜಿಸ್ಟ್ರೇಷನ್ನು ಆಯಿತಾ, ಮುಂದಿನ ಪ್ರೋಸೆಸ್ಸು, ಅದ್ರ ಜೊತೆಯಲ್ಲಿ ಊಟ ಅಥವಾ ಅವರಿಗೆ ಟೀ ಅಥವಾ ಮಾಡಬೇಕಾಗತ್ತೆ. ಹಾಗಾಗಿ MBAನವರು ಅವತ್ತು ನಿಮ್ಗೇನು ಡ್ರೆಸ್ ಕೋಡ್ ಇದೆ, ಸೊ ಇದನ್ನು ಹಾಕ್ಕೊಂಡು ನೀವು ತುಂಬ ಚೆನ್ನಾಗಿ ಅದನ್ನು.
ನಾನು ಡಾಕ್ಟರ್ ವೆಂಕಟೇಶ್ ಬಾಬು ಎಸ್, ಸಹ ಪ್ರಾಧ್ಯಾಪಕರು, ವಾಣಿಜ್ಯಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರೌಢದರ್ಜೆ ಕಾಲೇಜು, ದಾವಣಗೆರೆ. ಇವತ್ತು ನಾನಿಲ್ಲಿ ನಮ್ಮ ಕಾಲೇಜಿನ ಅಧ್ಯಾಪಕರು ಹಾಗೂ ನಮ್ಮ ಆತ್ಮೀಯ ಮಿತ್ರರಾದ ಪ್ರೊಫೆಸರ್ ಲೋಕೇಶ್ ನಾಯಕ್ರವರು ಮೈ ಭಾರತ್ NSS ರಾಷ್ಟ್ರೀಯ ಪ್ರಶಸ್ತಿನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಈ ಪ್ರಶಸ್ತಿ ಸಿಗೋದು ತುಂಬಾ ಸರಳವಾದ ವಿಚಾರ ಅಲ್ಲ. ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಲೋಕೇಶ್ ನಾಯಕ್ರವರು ಸರ್ಕಾರಿ ಕಾಲೇಜಿನ ಅಧ್ಯಾಪಕರಾಗಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಿಕೆ ಇದೆಯಲ್ಲೋ, ಅದು ಪರಿಸರ ಜಾಗೃತಿ, NSS ಗ್ರಾಮೀಣಾಭಿವೃದ್ಧಿ ಅಂತ ಕೆಲಸಗಳ ಜೊತೆಗೆ NSS ನಾಯಕರು ಯಾವಾಗಲೂ ಕೂಡ ವಿದ್ಯಾರ್ಥಿಗಳೊಂದಿಗೆ ಇರ್ತಕ್ಕಂಥವ್ರು, ವಿದ್ಯಾರ್ಥಿಗಳೊಂದಿಗೆ ತೊಡಗಿಸ್ಕೊಂಡು ಅವರಲ್ಲಿ ಯುವಕರಲ್ಲಿ ನಾಯಕತ್ವವನ್ನ ರೂಢಿಸಿಕೊಂಡು ಬೆಳೆಸ್ಕೊಂಡು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸಮಾಜಕ್ಕೆ ನಾವೇನು ಕೊಡುಗೆ ನೀಡುತ್ತೀವಿ ಅನ್ನೋ ಒಂದು ಮಹತ್ವವನ್ನು ಇಟ್ಕೊಂಡು NSSನ ಆ ಸಮಾಜಮುಖಿ ಕಾರ್ಯಕ್ಕೆ ಬಳಸ್ಕೊಂಡಿದ್ದಾರೆ. ನಮಗೆಲ್ಲ ಗೊತ್ತು CSR ಅನ್ನೋದು ಕಂಪನಿಗೆ ಸಂಬಂಧಪಟ್ಟಂತೆ ಅಂತ. ಅದೇ CSRನ NS ನಮ್ಮ ಲೋಕೇಶ್ ನಾಯಕ್ ಅವರು ಕಾಲೇಜ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಕಾಲೇಜಿನ ಸಾಮಾಜಿಕ ಜವಾಬ್ದಾರಿ ಏನಿರುತ್ತೆ ಅನ್ನೋದನ್ನ ಮೈಗೂಡಿಸ್ಕೊಂಡು ಯುವಕರಲ್ಲಿ ಪರಿಸರ ಜಾಗೃತಿ, ಗ್ರಾಮೀಣಾಭಿವೃದ್ಧಿ, ರಕ್ತಹೀನತೆ, ಲೈಂಗಿಕ ಅಲ್ಪಸಂಖ್ಯಾತರಿರ್ಬೋದು ಅಥವಾ ಲಿಂಗತ್ವ ಅಲ್ಪಸಂಖ್ಯಾತರಿರ್ಬೋದು, ಇವರೆಲ್ಲರನ್ನ ಒಳಗೂಡಿಸ್ಕೊಂಡು ಕಾನೂನಿನ ಪ್ರಕಾರವಾಗಿ ಯುವಕರ ಜಾಗೃತಿ ಮೂಡಿಸಿ ಒಂದು ಸಮಾಜಮುಖಿ ಕಾರ್ಯನ ಗುರುತಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಪ್ರಶಸ್ತಿನ ಅವರು ತಗೊಂಡಿದ್ದಾರೆ. ದಾವಣಗೆರೆಯ ಕೀರ್ತಿಯನ್ನ ಹಾಗೂ ಕರ್ನಾಟಕದ ಕೀರ್ತಿಯನ್ನ ದೆಹಲಿ ಮಟ್ಟದಲ್ಲಿ ಮುಟ್ಟಿಸಿರ್ತಕ್ಕಂಥ ಲೋಕೇಶ್ ನಾಯಕರೊಂದಿಗೆ ನಾವೆಲ್ಲ ಅಧ್ಯಾಪಕ ವೃತ್ತಿಯನ್ನು ಮಾಡ್ತಿದ್ದೀವಿ ಅನ್ನೋದು ಹೆಮ್ಮೆಯ ಸಂಗತಿ. ಸುಮಾರು ಜನ ಲೋಕೇಶ್ ನಾಯಕರು ಒಬ್ಬ ಅಧ್ಯಾಪಕರಷ್ಟೇ ಅಲ್ಲ, ಯುವಕರ ಸ್ಫೂರ್ತಿಯಾಗಿದ್ದಾರೆ. ಅವರಿಗೆ ಇನ್ನೂ ಮುಂದೆ ಭವಿಷ್ಯದಲ್ಲಿ ಇನ್ನಷ್ಟು ಉತ್ತಮ ಕೆಲಸ ಮಾಡಲಿ ಅಂತ ನಾವು ಹಾರೈಸ್ತೇವೆ.
ಸೊ ನಮ್ಮದು ಗೌರ್ಮೆಂಟ್ ಕಾಲೇಜ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದಾವಣಗೆರೆ. ಸೊ ನಮ್ಮ ಕಾಲೇಜ್ ಬಗ್ಗೆ ನಾವು ತುಂಬಾ ಹೆಮ್ಮೆ ಪಡುವಂಥ ವಿಚಾರ, ನಮ್ಮ ಲೋಕೇಶ್ ಸರ್ಗೆ ನ್ಯಾಷನಲ್ ಅವಾರ್ಡ್ ಬಂದಿರುವಂಥದ್ದು NSS ಅಲ್ಲಿ. ಸೊ ಅವರು ನಮ್ಮ ಕಾಲೇಜ್ಗೆ NSS ಅಧಿಕಾರಿಯಾಗಿ ಬಂದ್ಮೇಲೆ ಅವ್ರು ಮಾಡ್ತಿರುವಂಥ ಆಕ್ಟಿವಿಟೀಸ್ ಆಗಿರ್ಬೋದು, ಆ ಕೆಲಸಗಳನ್ನ ನೋಡ್ತಾ ಇದ್ರೆ ನಮಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಮ್ಮ ಲೈಫಲ್ಲಿ ನಾವು ಅವನ್ನೆಲ್ಲ ಅಳವಡಿಸ್ಕೋಬೇಕು ಅಂತ ನಮಗೆ ಅನಿಸ್ತಿರುತ್ತೆ. ಯಾಕಂದ್ರೆ ಅವರು ಸ್ಟೂಡೆಂಟ್ಸ್ಗಳ ಜೊತೆಗೆ ಕೋಆರ್ಡಿನೇಷನ್, ಸಾರಿ ಸರ್, ಸ್ಟೂಡೆಂಟ್ಗಳ ಜೊತೆ ಕೋಆರ್ಡಿನೇಟ್ ಹೇಗಿರುತ್ತೆ, ಲೆಕ್ಚರರ್ಸ್ ಜೊತೆ ಹೇಗಿರ್ತಾರೆ, ಪ್ರೊಫೆಸರ್ ಜೊತೆ ಇರ್ತಾರೆ. ಸೊ ಅದನ್ನೆಲ್ಲ ನೋಡಿದ್ರೆ ನಮ್ಗೊಂದು ಏನೋ ಒಂದು ಅವ್ರ ಜೊತೆ ಇನ್ನೂ ಬೆರಿಬೇಕು, ಏನೋ ಒಂದು ಕಲಿಬೇಕು ಅವ್ರ ಜೊತೆ ಅಂತ ಒಂದು ಭಾವನೆ ನಮಗೆ ಮೂಡ್ ಬರ್ತಾ ಇತ್ತು. ಸೊ ಅವರು ವರ್ಕಿಂಗ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಎರಡು ಮಾತೇ ಇಲ್ಲ. ಸೊ ಅವ್ರು ನಮ್ಮ ಕಾಲೇಜಿಗೆ ಬಂದ್ಮೇಲೆ ತುಂಬಾ ಬದಲಾವಣೆಗಳಾಗಿದೆ. ಪರಿಸರದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಎರಡು ಮಾತಿಲ್ಲ. ಸ್ವಚ್ಛತೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಮಾತುಗಳನ್ನ ಸಾಲ್ತಿಲ್ಲ. ಯಾಕಂದ್ರೆ ನಮ್ಮ ಕಾಲೇಜ್ ಮುಂಚೆ ಹೆಂಗಿತ್ತು, ಅವ್ರು ಬಂದ್ಮೇಲೆ ಹೆಂಗಿದೆ ಆಗಿದೆ ಅನ್ನೋದು ನಮ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ಆಕ್ಟಿವಿಟೀಸ್ನ ಅವ್ರು ಮಾಡಿಸ್ತಿದ್ದಾರೆ. ಸೊ ನಮ್ಗೆ ಎಲ್ಲಾ ಸ್ಟೂಡೆಂಟ್ಗೂ ಬೆಂಬಲವಾಗಿ ನಿಂತಿದ್ದಾರೆ. ಸೊ ಆ ತರ ಸರ್ಗಳು ನಮ್ಗೆ ಪ್ರತಿಯೊಬ್ರು ಈ ನಮ್ಮ ಕಾಲೇಜ್ನಲ್ಲಿ ಎಲ್ಲರೂ ಅದೇ ತರ ಇದ್ದಾರೆ. ಸೊ ಅವ್ರು ಬಂದ್ಮೇಲೆ ಇನ್ನೂ ನಮ್ಗೆ ಜಾಸ್ತಿ ಉತ್ಸಾಹ ಬರ್ತಾ ಇದೆ ನಮ್ಗೆ ಈ ತರ ಕೆಲಸಗಳನ್ನ ಮಾಡೋದಕ್ಕೆ. ಸೊ ಅವ್ರು ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಅದಕ್ಕೆ ನಾವು ತುಂಬಾ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಸೊ ತುಂಬಾ ಖುಷಿ ಆಯ್ತು ನಮಗೆ ಅವ್ರನ್ನ ನೋಡಿ. ಒಂದು ರಾಷ್ಟ್ರಪತಿ ಭವನದಲ್ಲಿ ಅದನ್ನು ನೋಡಿದಾಗ ನಮ್ಗೆ ಇನ್ನೂ ಆ ಸನ್ನಿವೇಶಗಳ ನಮ್ಗೆ ಕಣ್ ಕಡ್ದಾಗ ಹಾಗೆ ಇದೆ. ಸೊ ಆ ಒಂದು ಖುಷಿನ ನಾವು ವ್ಯಕ್ತಪಡಿಸೋದಕ್ಕೆ ಪದಗಳು ಸಾಲಲ್ಲ. ಸೊ ಅಷ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.